ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪೊರಕೆ ಅಂದರೆ ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹ ವಸ್ತು. ಅಂದರೆ ಪ್ರತಿ ಮನೆಗೂ ಪೊರಕೆ ಬೇಕೇ ಬೇಕು. ಅದು ಯಾವುದೇ ಆಗಿರಲಿ ಅಥವಾ ಯಾವುದೇ ತರಹದ ಪೊರಕೆ ಆಗಿರಲಿ. ಪ್ರತಿನಿತ್ಯ ನಮ್ಮ ಹೆಣ್ಣು ಮಕ್ಕಳ ಒಂದು ದಿನಚರಿ ಶುರುವಾಗದೇ ಈ ಪೊರಕೆಯಿಂದ. ಮೊದಲು ಮನೆಯೆಲ್ಲ ಕಸ ಗುಡಿಸಿ ಆಮೇಲೆ ನಾವು ಮುಂದಿನ ಕೆಲಸ ಕಾರ್ಯಗಳನ್ನು ನೋಡ್ಕೊಳ್ತೀವಿ. ಈ ಪೊರಕೆಯನ್ನು ನಾವು ಲಕ್ಷ್ಮೀ ಸ್ವರೂಪ ಅಂತ ಕರಿತೀವಿ. ನಮ್ಮ ಹಿಂದಿನ ಕಾಲದಿಂತಲೂ ನೋಡಬಹುದು, ನಮ್ಮ ಅಪ್ಪ ಅಮ್ಮ ಆಗಲಿ ಅಥವಾ ಅಜ್ಜಿ ತಾತ ಆಗಲಿ ಪೊರಕೆಗೆ ಕಾಲು ಟಚ್ ಆದರೆ ಸಾಕು ಸಾಕು ಅದನ್ನು ನಮಸ್ಕಾರ ಮಾಡಿ ಈ ರೀತಿಯಾಗಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಪೊರಕೆಯನ್ನು ನಾವು ಲಕ್ಷ್ಮೀ ಸ್ವರೂಪ ಅಂತ ಕರಿತೀವಿ. ಆದರೆ ವಾರದ ಎಲ್ಲ ದಿನಗಳಲ್ಲೂ ನಾವು ಈ ಪೊರಕೆಯನ್ನು ಖರೀದಿಸಬಾರ್ದು ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಅಂದರೆ ಇದಕ್ಕಾಗಿಯೇ ಕೆಲವೊಂದು ವಾರಗಳು ಇದೆ. ಮತ್ತು ಒಂದು ಎರಡು ವಾರದ ಎರಡು ದಿನಗಳಲ್ಲಿ ಈ ಪೊರಕೆಯನ್ನು ಖರೀದಿಸಿದ್ರೆ ನಮಗೆ ದಾರಿದ್ರ್ಯ ಅಂಟುತ್ತೆ ಅಥವಾ ದರಿದ್ರ ಹಿಂಬಾಲಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಯಾವ ಎರಡು ದಿನಗಳು ನಾವು ಪೊರಕೆಯನ್ನು ಖರೀದಿಸಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಾಸ್ತುಶಾಸ್ತ್ರದಲ್ಲಿ ಪೊರಕೆಯನ್ನು ಅದೃಷ್ಟ ಮತ್ತು ಲಕ್ಷ್ಮಿಯ ಸ್ವರೂಪ ಅಂತ ನಾವು ಕರಿತೀವಿ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಪೊರಕೆಯಿಂದ ಕಸ ಗುಡಿಸೋದನ್ನು ನಾವು ನಿಷೇಧ ಮಾಡಲಾಗಿದೆ. ಯಾಕೆಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಕಸ ಗುಡಿಸೋದಕ್ಕೂ ಸಹ ಕೆಲವೊಂದಿಷ್ಟು ನಿಯಮಗಳನ್ನು ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ಶಾಸ್ತ್ರದ ಪ್ರಕಾರ ವಾರದ ಒಂದೆರಡು ದಿನಗಳಲ್ಲಿ ಪೊರಕೆಯನ್ನು ಖರೀಸಿ ಖರೀದಿಸಿದ್ರೆ ಅಶುಭ ಅಂತ ಹೇಳಾಗುತ್ತೆ. ಹಾಗಿದ್ರೆ ಆ ವಾರ ಯಾವುದು ಅಂತ ಈಗ ತಿಳಿದುಕೊಳ್ಳೋಣ. ವಾಸ್ತುಶಾಸ್ತ್ರದ ಪ್ರಕಾರ ಸೋಮವಾರ ದಿನ ನಾವು ಯಾವುದೇ ಕಾರಣಕ್ಕೂ ಪೊರಕೆಯನ್ನು ಖರೀದಿಸಬಾರ್ದು. ಏಕೆಂದರೆ ಸೋಮವಾರದ ದಿನ ಪೊರಕೆಯನ್ನು ಖರೀದಿಸಿದ್ರೆ ನಮಗೆ ಬರ್ತಾ ಇರ್ತಕ್ಕಂಥ ಹಣ ಬರೋದ್ರಲ್ಲಿ ಅಡೆತಡೆಗಳು ಸಹ ಉಂಟಾಗುತ್ತೆ. ಏಕೆಂದರೆ ಆವತ್ತಿನ ದಿನ ನಾವು ಯಾರಿಗೋ ಒಂದು ಹಣ ಕೊಟ್ಟಿರ್ತೀವಿ, ಅಂದರೆ ಮುಂಚೆನೇ ಕೊಟ್ಟಿರ್ತೀವಿ ಅಥವಾ ಬರ್ತಕ್ಕಂಥ ಹಣ ಇರುತ್ತೆ, ಅಂಥ ಹಣ ಬರೋದ್ರಲ್ಲಿ ಅಡೆತಡೆಗಳು ಸಹ ಉಂಟಾಗುತ್ತೆ ಅಂತ ಹೇಳಾಗುತ್ತೆ. ಅದಷ್ಟೇ ಅಲ್ಲದೆ ಒಂದು ವೇಳೆ ಯುಗಾದಿ ದಿನ ಸೋಮವಾರ ಬಂದರೂ ಅವತ್ತು ಕೂಡ ನಾವು ಪೊರಕೆಯನ್ನು ಖರೀದಿಸಬಾರ್ದು. ಒಂದು ವೇಳೆ ಖರೀದಿ ಮಾಡಿದ್ರೆ ನಮ್ಮ ಮೇಲೆ ನೆಗೆಟಿವ್ ಎನರ್ಜಿ ಕೂಡ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಹಣದ ಅಡಚಣೆ ಅಥವಾ ಸಾಲ ಬಾಧೆಗಳು ಇವೆಲ್ಲ ಹೆಚ್ಚಾಗುತ್ತೆ. ಅದಕ್ಕಾಗಿ ಇದರಿಂದ ಜೀವನದಲ್ಲಿ ನಾವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಇನ್ನು ಶನಿವಾರದ ದಿನ ಲೋಹದ ವಸ್ತುಗಳನ್ನು ಅಥವಾ ಎಣ್ಣೆಯನ್ನು ಖರೀದಿ ಮಾಡಬಾರ್ದು. ಅದೇ ರೀತಿಯಾಗಿ ಪೊರಕೆಯನ್ನು ಸಹ ಸೋಮ್ ಶನಿವಾರದ ದಿನ ನಾವು ಖರೀದಿ ಮಾಡಿದ್ರೆ ಅದರಿಂದ ಕೂಡ ನಾವು ಸಾಕಷ್ಟು ಪರಿಣಾಮಗಳನ್ನು, ಸಮಸ್ಯೆಗಳನ್ನು ಎದುರು ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಶನಿವಾರದ ದಿನ ನಾವು ಈ ಒಂದು ಪೊರಕೆಯನ್ನು ಖರೀದಿ ಮಾಡಿದ್ರೆ ಲಕ್ಷ್ಮೀ ದೇವಿಯ ಶಾಪಕ್ಕಷ್ಟೇ ಅಲ್ಲದೆ ಶನಿ ದೇವರ ಶಾಪಕ್ಕೂ ಕೂಡ ಗುರಿಯಾಗಬೇಕಾಗತ್ತೆ. ಹಾಗಾಗಿ ಯಾವತ್ತಿಗೂ ಶನಿವಾರದ ದಿನ ಪೊರಕೆಯನ್ನು ಖರೀದಿ ಮಾಡಬಾರ್ದು. ಹಾಗಾದರೆ ಯಾವ ದಿನ ಪೊರಕೆಯನ್ನು ಖರೀದಿ ಮಾಡಿದ್ರೆ ಶುಭ ಅಂತ ತಿಳ್ಕೊಳ್ಳೋದಾದರೆ, ಮೊದಲಿಗೆ ನಾವು ಮಂಗಳವಾರದ ದಿನ ಪೊರಕೆಯನ್ನು ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಅದಷ್ಟೇ ಅಲ್ಲದೆ ಶುಕ್ರವಾರದ ದಿನ ಕೂಡ ನಾವು ಪೊರಕೆಯನ್ನು ಖರೀದಿ ಮಾಡ್ಬೋದು. ಈ ಮಂಗಳವಾರ ಶುಕ್ರವಾರ ನಾವು ಪೊರಕೆಯನ್ನು ಖರೀದಿ ಮಾಡಿದ್ರೆ ಲಕ್ಷ್ಮೀ ತಾಯಿಯ ಆಶೀರ್ವಾದಕ್ಕೆ ನಾವು ಪಾತ್ರರು ಆಗಬಹುದು. ಇದರಿಂದ ತುಂಬಾ ಶುಭ ಅಂತ ಹೇಳಾಗುತ್ತೆ. ಅದಷ್ಟೇ ಅಲ್ಲದೆ ಅಕ್ಷಯ ತೃತೀಯ ದಿನ ಕೂಡ ನಾವು ಪೊರಕೆಯನ್ನು ಖರೀದಿ ಮಾಡಬಹುದು, ಹೊಸ ಪೊರಕೆಯನ್ನು. ಅದಷ್ಟೇ ಅಲ್ಲದೆ ದೀಪಾವಳಿಯಂದು ಕೂಡ ಪೊರಕೆಯನ್ನು ಖರೀದಿ ಮಾಡಬಹುದು. ಹೀಗಾಗಿ ಇನ್ನೂ ಒಂದು ಒಳ್ಳೆಯ ವಿಚಾರ ಅಂದರೆ, ಪಂಚಕ ಇದ್ದಾಗ ಕೂಡ ಪೊರಕೆಯನ್ನು ಯಾವುದೇ ಕಾರ ಕಾರಣಕ್ಕೂ ನಾವು ಖರೀದಿ ಮಾಡಬಾರ್ದು. ಅದಷ್ಟೇ ಅಲ್ಲದೆ ಯಾವುದೇ ಒಂದು ಶುಭಾರಂಭಗಳಲ್ಲೂ ಸಹ ಪೊರಕೆಯನ್ನು ಖರೀದಿ ಮಾಡಬಾರ್ದು. ಹೀಗಾಗಿ ನಿಮ್ಮ ತಲೆಯಲ್ಲೇನಾದರೂ ಮನೆಗೆ ಪೊರಕೆಯನ್ನು ತಗೊಳ್ಬೇಕು ಅಂತ ಇದ್ದರೆ ಮಂಗಳವಾರ, ಶುಕ್ರವಾರ ಅಥವಾ ಅಕ್ಷಯ ತೃತೀಯ, ದೀಪಾವಳಿ ಇಂಥ ದಿನ ನೀವು ಒಮ್ಮೆ ವರ್ಷಕ್ಕಾಗುವಷ್ಟು ಪೊರಕೆಯನ್ನು ತಂದಿಡ್ಬೋದು, ಅಥವಾ ವಾರದ ಶುಕ್ರವಾರ ಅಥವಾ ಮಂಗಳವಾರ ಪೊರಕೆಯನ್ನು ಖರೀದಿಸಬಹುದು. ಇನ್ನು ಒಂದು ವೇಳೆ ಪ್ರತಿಯೊಂದು ಕೆಲಸಗಳು ಮನೆಯಲ್ಲಿ ಸುಲಭವಾಗಿ ಸುಗಮವಾಗಿ ನಡಿಬೇಕು ಅಂದರೆ ಮನೆಯಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ಪೊರಕೆಯನ್ನು ಎಲ್ಲಿಡಬೇಕು ಅಂದರೆ ಉತ್ತರ ಅಥವಾ ಪಶ್ಚಿಮ ದಿಕ್ಕಿಗೆ ಇಡಬೇಕಾಗತ್ತೆ. ಇದರಿಂದ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಕೂಡ ಹೆಚ್ಚಾಗತ್ತೆ ಮತ್ತು ಲಕ್ಷ್ಮೀ ದೇವಿಯ ಕೃಪೆ ನಿಮಗಾಗುತ್ತೆ. ಅದಷ್ಟೇ ಅಲ್ಲದೆ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಕೂಡ ಹೊರಹೋಗುತ್ತೆ, ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ನೆಲೆಸುತ್ತೆ ಮತ್ತು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೂ ಕೂಡ ಒಂದೊಂದಾಗಿ ಪರಿಹಾರ ಸಿಕ್ಕುತ್ತೆ. ಸೊ ಹೀಗಾಗಿ ಒಂದು ಚಿಕ್ಕ ಪೊರಕೆಯನ್ನು ಖರೀದಿ ಮಾಡುವ ಮುನ್ನ ಕೂಡ ನಾವು ತುಂಬಾ ಎಚ್ಚರ ಆಗಿರಬೇಕು ಸ್ನೇಹಿತರೆ. ಹೀಗಾಗಿ ಮನೆಗೆ ಪೊರಕೆಯನ್ನು ಖರೀದಿ ಮಾಡುವ ಮುನ್ನ ಈ ಚಿಕ್ಕ ವಿಚಾರಗಳನ್ನು ತಿಳಿದುಕೊಂಡು ಪೊರಕೆಯನ್ನು ಖರೀದಿ ಮಾಡಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ಹೆಲ್ಪ್ ಆಗಿರುತ್ತೆ ಅನ್ಕೊಳ್ತೀನಿ. ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಹೋಗಿ ಬರ್ತೀನಿ, ಬಾಯ್.